ಗುಪ್ತಚರ ಇಲಾಖೆ ವೈಫಲ್ಯ ವಿರುದ್ಧ ಸಿಡಿದ ಸಚಿವರು ಸಿಎಂ ಸಿದ್ದರಾಮಯ್ಯ ಮುಂದೆ ಸಹೋದ್ಯೋಗಿಗಳ ಕಿಡಿ. ಇಂಟೆಲಿಜೆನ್ಸ್ ವರದಿ ಸಿಎಂಗೆ ತಲುಪಿತ್ತಾ ಇಲ್ವಾ? ಲಕ್ಷಾಂತರ ಫ್ಯಾನ್ಸ್ ಆಗಮನದ ಬಗ್ಗೆ ಮಾಹಿತಿನೇ ಇರ್ಲಿಲ್ವಾ? ಹಾಗಾದ್ರೆ ಕಾಮನ್ ಸೆನ್ಸಿನ ವಿಚಾರ ಇಂಟೆಲಿಜೆನ್ಸ್ ಮುಖಾಂತರನೇ ಗೊತ್ತಾಗ್ಬೇಕಾ? ಜನರಿಗೆ ಇರುವಂತಹ ಮಾಹಿತಿ ಗುಪ್ತಚರ ಇಲಾಖೆಗೆ ಮಾಹಿತಿ ಇರ್ಲಿಲ್ವಾ? ಮ್ಯಾಚ್ ಗೆದ್ದ ರಾತ್ರಿಯೇ ಅಷ್ಟು ದೊಡ್ಡ ಸಂಭ್ರಮಾಚರಣೆ, ಲಕ್ಷಾಂತರ ಜನಗಳು ಸಂಭ್ರಮಾಚರಣೆ ಮಾಡ್ತಾ ಇದ್ರು. ಇಷ್ಟೆಲ್ಲ ಘಟನೆಗಳು ನಡೆದ್ರೂ ಕೂಡ ಗುಪ್ತಚರ ಇಲಾಖೆ ಅಷ್ಟೊಂದು ಸೈಲೆಂಟ್ ಆಗಿತ್ತ? ಸಚಿವ ಸಂಪುಟ ಸಭೆಯಲ್ಲಿ ಸಚಿವರುಗಳು ಸಾಲು ಸಾಲು ಪ್ರಶ್ನೆ ಮಾಡ್ತಿದ್ದಾರೆ.
chinnaswamy stadium ಬಳಿ ಕಾಲ್ತುಳಿತದಲ್ಲಿ ಸರ್ಕಾರದ ವೈಫಲ್ಯ ಎದ್ದು ಕಾಣ್ತಾ ಇದೆ. ಲಕ್ಷಾಂತರ ಆರ್ಸಿಬಿ ಅಭಿಮಾನಿಗಳು ಸೇರುವ ಬಗ್ಗೆ ಮೊದಲೇ ಸುಳಿವು ನೀಡುವಲ್ಲಿ ಗುಪ್ತಚರ ಇಲಾಖೆ ಫೇಲ್ ಆಗಿದೆ. ಈ ಬಗ್ಗೆ ಸ್ವತಃ ಮುಖ್ಯಮಂತ್ರಿಗಳೇ ತಮ್ಮ ಮಾತಿನಲ್ಲಿ ಒಪ್ಪಿಕೊಂಡಿದ್ದಾರೆ. ಡೀಟೇಲ್ ವರದಿ ನೋಡಿ.
Very bad situation.
ಕರ್ನಾಟಕದಲ್ಲಿ ಗುಪ್ತಚರ ಇಲಾಖೆ ವೈಫಲ್ಯ, ಕಾಲ್ತುಳಿತದ ಬಗ್ಗೆ ನ್ಯಾಯಾಂಗ ತನಿಖೆಗೆ ನಿರ್ಣಯ. chinnaswamy stadium ಕಾಲ್ತುಳಿತ ನಡೆದ ಇದೇ ಜಾಗದಲ್ಲಿ ಲಕ್ಷಾಂತರ ಆರ್ಸಿಬಿ ಫ್ಯಾನ್ಸ್ ಸೇರ್ತಾರೆ ಅನ್ನೋ ಮಾಹಿತಿ ಮೊದಲೇ ಇತ್ತು. ಈ ಬಗ್ಗೆ ಎಚ್ಚರಿಕೆ ನೀಡಬೇಕಾದ ರಾಜ್ಯ ಗುಪ್ತಚರ ಇಲಾಖೆ ವೈಫಲ್ಯ ಸ್ಪಷ್ಟವಾಗಿ ಗೋಚರಿಸುತ್ತಿದೆ. ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಅದನ್ನ ಒಪ್ಪಿಕೊಂಡಿದ್ದಾರೆ.
ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ, but not yet taken decision. ಅದನ್ನು ಕೂಡ ಚರ್ಚೆ ಮಾಡಿದ್ದೀವಿ.
ಬೆಂಗಳೂರಿನಲ್ಲಿ ಸಚಿವ ಸಂಪುಟ ಸಭೆ ನಡೆಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಾಲ್ತುಳಿತದ ಬಗ್ಗೆ ಚರ್ಚೆ ನಡೆಸಿದ್ರು. ಹೈಕೋರ್ಟ್ ಮಾಜಿ ನ್ಯಾಯಾಧೀಶ ಮೈಕಲ್ ಡಿ ಕುನ್ಹಾ ನೇತೃತ್ವದಲ್ಲಿ ನ್ಯಾಯಾಂಗ ತನಿಖೆ ನಡೆಸಲಾಗುತ್ತೆ. ಏಕಸದಸ್ಯ ಆಯೋಗವು ಪ್ರಕರಣದ ತನಿಖೆ ನಡೆಸುತ್ತೆ ಎಂದು ಮಾಹಿತಿ ನೀಡಿದರು.
ನಮ್ಮ ಹೈಕೋರ್ಟ್ನ ಮಾಜಿ ನ್ಯಾಯಾಧೀಶರಾದಂಥ, ನಿವೃತ್ತ ನ್ಯಾಯಾಧೀಶರಾದಂಥ ಮೈಕೆಲ್ ಕುನ್ಹಾ, ಜಸ್ಟಿಸ್ ಮೈಕೆಲ್ ಕುನ್ಹಾ ಅವರ ನೇತೃತ್ವದಲ್ಲಿ ಒನ್ ಮ್ಯಾನ್ ಕಮಿಷನ್ ಅನ್ನ ಅಪಾಯಿಂಟ್ ಮಾಡಿದ್ದೀವಿ.
ಇನ್ನೊಂದೆಡೆ 11 ಜನರನ್ನ ಬಲಿ ಪಡೆದ ಕಾಲ್ತುಳಿತ ಪ್ರಕರಣದ ಬಗ್ಗೆ ಸಿಐಡಿ ತನಿಖೆ ನಡೆಸಲಾಗುತ್ತೆ. ಕಬ್ಬನ್ ಪಾರ್ಕ್ ಠಾಣೆಯಿಂದ ಸಿಐಡಿಗೆ ಈ ಕೇಸನ್ನ ಹಸ್ತಾಂತರಿಸಲಾಗುತ್ತದೆ ಎಂದು ಸಿಎಂ ತಿಳಿಸಿದರು.
ಇದನ್ನ ತನಿಖೆಯನ್ನ ಸಿಐಡಿಗೆ ವಹಿಸಿದೀವಿ. ಎಫ್ಐಆರ್ ಇದೆಯಲ್ಲಪ್ಪ, ಎರಡು ಎಫ್ಐಆರ್ಗಳು ಹಾಕಿದೀವಲ್ಲ, ಈ ಎಫ್ಐಆರ್ ಅನ್ನ ಈಗ ಪೊಲೀಸ್ನವರು ತನಿಖೆ ಮಾಡ್ತಾ ಇದ್ರು. ಅದನ್ನ ಸಿಐಡಿಗೆ ವಹಿಸಿದ್ದೇವೆ.
ಸದ್ಯ ಪೊಲೀಸರು ಹಾಗೂ chinnaswamy stadium ಮೇಲುಸ್ತುವಾರಿ ಮೇಲಷ್ಟೇ ಸರ್ಕಾರ ಕ್ರಮ ತೆಗೆದುಕೊಂಡಿದೆ. ಸರ್ಕಾರದ ಆಡಳಿತ ಮತ್ತು ರಾಜಕಾರಣಿಗಳ ತಪ್ಪಿಲ್ವಾ ಅನ್ನೋ ಪ್ರಶ್ನೆಗೆ ನ್ಯಾಯಾಂಗ ತನಿಖಾ ವರದಿ ಬಂದ ಮೇಲಷ್ಟೇ ಕ್ರಮ ಅನ್ನೋ ರಾಗ ಹಾಡ್ತಿದ್ದಾರೆ. Bureau report, Republic Kannada.
ಗುಪ್ತಚರ ಇಲಾಖೆ ವೈಫಲ್ಯ ವಿರುದ್ಧ ಸಿಡಿದ ಸಚಿವರು ಸಿಎಂ ಸಿದ್ದರಾಮಯ್ಯ ಮುಂದೆ ಸಹೋದ್ಯೋಗಿಗಳ ಕಿಡಿ. ಇಂಟೆಲಿಜೆನ್ಸ್ ವರದಿ ಸಿಎಂಗೆ ತಲುಪಿತ್ತಾ ಇಲ್ವಾ? ಲಕ್ಷಾಂತರ ಫ್ಯಾನ್ಸ್ ಆಗಮನದ ಬಗ್ಗೆ ಮಾಹಿತಿನೇ ಇರ್ಲಿಲ್ವಾ? ಹಾಗಾದ್ರೆ ಕಾಮನ್ ಸೆನ್ಸ್ ವಿಚಾರ ಇಂಟೆಲಿಜೆನ್ಸ್ ಮುಖಾಂತರನೇ ಗೊತ್ತಾಗ್ಬೇಕಾ? ಜನರಿಗೆ ಇರುವಂತಹ ಮಾಹಿತಿ ಗುಪ್ತಚರ ಇಲಾಖೆಗೆ ಮಾಹಿತಿ ಇರ್ಲಿಲ್ವಾ? ಮ್ಯಾಚ್ ಗೆದ್ದ ರಾತ್ರಿಯೇ ಅಷ್ಟು ದೊಡ್ಡ ಸಂಭ್ರಮಾಚರಣೆ, ಲಕ್ಷಾಂತರ ಜನಗಳು ಸಂಭ್ರಮಾಚರಣೆ ಮಾಡ್ತಾ ಇದ್ರು. ಇಷ್ಟೆಲ್ಲ ಘಟನೆಗಳು ನಡೆದ್ರೂ ಕೂಡ ಗುಪ್ತಚರ ಇಲಾಖೆ ಅಷ್ಟೊಂದು ಸೈಲೆಂಟ್ ಆಗಿತ್ತ? ಸಚಿವ ಸಂಪುಟ ಸಭೆಯಲ್ಲಿ ಸಚಿವರುಗಳು ಸಾಲು ಸಾಲು ಪ್ರಶ್ನೆ ಮಾಡ್ತಿದ್ದಾರೆ.
chinnaswamy stadium ಬಳಿ ಕಾಲ್ತುಳಿತದಲ್ಲಿ ಸರ್ಕಾರದ ವೈಫಲ್ಯ ಎದ್ದು ಕಾಣ್ತಾ ಇದೆ. ಲಕ್ಷಾಂತರ ಆರ್ಸಿಬಿ ಅಭಿಮಾನಿಗಳು ಸೇರುವ ಬಗ್ಗೆ ಮೊದಲೇ ಸುಳಿವು ನೀಡುವಲ್ಲಿ ಗುಪ್ತಚರ ಇಲಾಖೆ ಫೇಲ್ ಆಗಿದೆ. ಈ ಬಗ್ಗೆ ಸ್ವತಃ ಮುಖ್ಯಮಂತ್ರಿಗಳೇ ತಮ್ಮ ಮಾತಿನಲ್ಲಿ ಒಪ್ಪಿಕೊಂಡಿದ್ದಾರೆ. ಡೀಟೇಲ್ ವರದಿ ನೋಡಿ.
ಕರ್ನಾಟಕದಲ್ಲಿ ಗುಪ್ತಚರ ಇಲಾಖೆ ವೈಫಲ್ಯ, ಕಾಲ್ತುಳಿತದ ಬಗ್ಗೆ ನ್ಯಾಯಾಂಗ ತನಿಖೆಗೆ ನಿರ್ಣಯ. chinnaswamy stadium ಕಾಲ್ತುಳಿತ ನಡೆದ ಇದೇ ಜಾಗದಲ್ಲಿ ಲಕ್ಷಾಂತರ ಆರ್ಸಿಬಿ ಫ್ಯಾನ್ಸ್ ಸೇರ್ತಾರೆ ಅನ್ನೋ ಮಾಹಿತಿ ಮೊದಲೇ ಇತ್ತು. ಈ ಬಗ್ಗೆ ಎಚ್ಚರಿಕೆ ನೀಡಬೇಕಾದ ರಾಜ್ಯ ಗುಪ್ತಚರ ಇಲಾಖೆ ವೈಫಲ್ಯ ಸ್ಪಷ್ಟವಾಗಿ ಗೋಚರಿಸುತ್ತಿದೆ. ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಅದನ್ನ ಒಪ್ಪಿಕೊಂಡಿದ್ದಾರೆ.
ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ, but not yet taken decision. ಅದನ್ನು ಕೂಡ ಚರ್ಚೆ ಮಾಡಿದ್ದೀವಿ.
ಬೆಂಗಳೂರಿನಲ್ಲಿ ಸಚಿವ ಸಂಪುಟ ಸಭೆ ನಡೆಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಾಲ್ತುಳಿತದ ಬಗ್ಗೆ ಚರ್ಚೆ ನಡೆಸಿದ್ರು. ಹೈಕೋರ್ಟ್ ಮಾಜಿ ನ್ಯಾಯಾಧೀಶ ಮೈಕಲ್ ಡಿ ಕುನ್ಹಾ ನೇತೃತ್ವದಲ್ಲಿ ನ್ಯಾಯಾಂಗ ತನಿಖೆ ನಡೆಸಲಾಗುತ್ತೆ. ಏಕಸದಸ್ಯ ಆಯೋಗವು ಪ್ರಕರಣದ ತನಿಖೆ ನಡೆಸುತ್ತೆ ಎಂದು ಮಾಹಿತಿ ನೀಡಿದರು.
ನಮ್ಮ ಹೈಕೋರ್ಟ್ನ ಮಾಜಿ ನ್ಯಾಯಾಧೀಶರಾದಂಥ, ನಿವೃತ್ತ ನ್ಯಾಯಾಧೀಶರಾದಂಥ ಮೈಕೆಲ್ ಕುನ್ಹಾ ಜಸ್ಟಿಸ್ ಮೈಕೇಲ್ ಕುನಾ ಅವರ ನೇತೃತ್ವದಲ್ಲಿ ಒನ್ ಮ್ಯಾನ್ ಕಮಿಷನ್ ಅನ್ನ ಅಪಾಯಿಂಟ್ ಮಾಡಿದ್ದೀವಿ.
ಇನ್ನೊಂದೆಡೆ 11 ಜನರನ್ನ ಬಲಿ ಪಡೆದ ಕಾಲ್ತುಳಿತ ಪ್ರಕರಣದ ಬಗ್ಗೆ ಸಿಐಡಿ ತನಿಖೆ ನಡೆಸಲಾಗುತ್ತೆ. ಕಬ್ಬನ್ ಪಾರ್ಕ್ ಠಾಣೆಯಿಂದ ಸಿಐಡಿಗೆ ಈ ಕೇಸನ್ನ ಹಸ್ತಾಂತರಿಸಲಾಗುತ್ತದೆ ಎಂದು ಸಿಎಂ ತಿಳಿಸಿದರು.
ಇದನ್ನ ತನಿಖೆಯನ್ನ ಸಿಐಡಿಗೆ ವಹಿಸಿದೀವಿ. ಎಫ್ಐಆರ್ ಇದೆಯಲ್ಲಪ್ಪ, ಎರಡು ಎಫ್ಐಆರ್ಗಳು ಹಾಕಿದೀವಲ್ಲ, ಈ ಎಫ್ಐಆರ್ ಅನ್ನ ಈಗ ಪೊಲೀಸ್ನವರು ತನಿಖೆ ಮಾಡ್ತಾ ಇದ್ರು, ಅದನ್ನ ಸಿಐಡಿಗೆ ವಹಿಸಿದ್ದೇವೆ.
ಸದ್ಯ ಪೊಲೀಸರು ಹಾಗೂ chinnaswamy stadium ಮೇಲುಸ್ತುವಾರಿ ಮೇಲಷ್ಟೇ ಸರ್ಕಾರ ಕ್ರಮ ತೆಗೆದುಕೊಂಡಿದೆ. ಸರ್ಕಾರದ ಆಡಳಿತ ಮತ್ತು ರಾಜಕಾರಣಿಗಳ ತಪ್ಪಿಲ್ವಾ ಅನ್ನೋ ಪ್ರಶ್ನೆಗೆ ನ್ಯಾಯಾಂಗ ತನಿಖಾ ವರದಿ ಬಂದ ಮೇಲಷ್ಟೇ ಕ್ರಮ ಅನ್ನೋ ರಾಗ ಹಾಡ್ತಿದ್ದಾರೆ. Bureau report, Republic Kannada.
ಗುಪ್ತಚರ ಇಲಾಖೆ ವೈಫಲ್ಯ ವಿರುದ್ಧ ಸಿಡಿದ ಸಚಿವರು ಸಿಎಂ ಸಿದ್ದರಾಮಯ್ಯ ಮುಂದೆ ಸಹೋದ್ಯೋಗಿಗಳ ಕಿಡಿ. ಇಂಟೆಲಿಜೆನ್ಸ್ ವರದಿ ಸಿಎಂಗೆ ತಲುಪಿತ್ತಾ ಇಲ್ವಾ? ಲಕ್ಷಾಂತರ ಫ್ಯಾನ್ಸ್ ಆಗಮನದ ಬಗ್ಗೆ ಮಾಹಿತಿನೇ ಇರ್ಲಿಲ್ವಾ? ಹಾಗಾದ್ರೆ ಕಾಮನ್ ಸೆನ್ಸ್ ವಿಚಾರ ಇಂಟೆಲಿಜೆನ್ಸ್ ಮುಖಾಂತರನೇ ಗೊತ್ತಾಗ್ಬೇಕಾ? ಜನರಿಗೆ ಇರುವಂತಹ ಮಾಹಿತಿ ಗುಪ್ತಚರ ಇಲಾಖೆಗೆ ಮಾಹಿತಿ ಇರ್ಲಿಲ್ವಾ? ಮ್ಯಾಚ್ ಗೆದ್ದ ರಾತ್ರಿಯೇ ಅಷ್ಟು ದೊಡ್ಡ ಸಂಭ್ರಮಾಚರಣೆ, ಲಕ್ಷಾಂತರ ಜನಗಳು ಸಂಭ್ರಮಾಚರಣೆ ಮಾಡ್ತಾ ಇದ್ರು. ಇಷ್ಟೆಲ್ಲ ಘಟನೆಗಳು ನಡೆದ್ರೂ ಕೂಡ ಗುಪ್ತಚರ ಇಲಾಖೆ ಅಷ್ಟೊಂದು ಸೈಲೆಂಟ್ ಆಗಿತ್ತ? ಸಚಿವ ಸಂಪುಟ ಸಭೆಯಲ್ಲಿ ಸಚಿವರುಗಳು ಸಾಲು ಸಾಲು ಪ್ರಶ್ನೆ ಮಾಡ್ತಿದ್ದಾರೆ.
chinnaswamy stadium ಬಳಿ ಕಾಲ್ತುಳಿತದಲ್ಲಿ ಸರ್ಕಾರದ ವೈಫಲ್ಯ ಎದ್ದು ಕಾಣ್ತಾ ಇದೆ. ಲಕ್ಷಾಂತರ ಆರ್ಸಿಬಿ ಅಭಿಮಾನಿಗಳು ಸೇರುವ ಬಗ್ಗೆ ಮೊದಲೇ ಸುಳಿವು ನೀಡುವಲ್ಲಿ ಗುಪ್ತಚರ ಇಲಾಖೆ ಫೇಲ್ ಆಗಿದೆ. ಈ ಬಗ್ಗೆ ಸ್ವತಃ ಮುಖ್ಯಮಂತ್ರಿಗಳೇ ತಮ್ಮ ಮಾತಿನಲ್ಲಿ ಒಪ್ಪಿಕೊಂಡಿದ್ದಾರೆ. ಡೀಟೇಲ್ ವರದಿ ನೋಡಿ.
ಕರ್ನಾಟಕದಲ್ಲಿ ಗುಪ್ತಚರ ಇಲಾಖೆ ವೈಫಲ್ಯ, ಕಾಲ್ತುಳಿತದ ಬಗ್ಗೆ ನ್ಯಾಯಾಂಗ ತನಿಖೆಗೆ ನಿರ್ಣಯ. chinnaswamy stadium ಕಾಲ್ತುಳಿತ ನಡೆದ ಇದೇ ಜಾಗದಲ್ಲಿ ಲಕ್ಷಾಂತರ ಆರ್ಸಿಬಿ ಫ್ಯಾನ್ಸ್ ಸೇರ್ತಾರೆ ಅನ್ನೋ ಮಾಹಿತಿ ಮೊದಲೇ ಇತ್ತು. ಈ ಬಗ್ಗೆ ಎಚ್ಚರಿಕೆ ನೀಡಬೇಕಾದ ರಾಜ್ಯ ಗುಪ್ತಚರ ಇಲಾಖೆ ವೈಫಲ್ಯ ಸ್ಪಷ್ಟವಾಗಿ ಗೋಚರಿಸುತ್ತಿದೆ. ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಅದನ್ನ ಒಪ್ಪಿಕೊಂಡಿದ್ದಾರೆ.
ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ, but not yet taken decision. ಅದನ್ನು ಕೂಡ ಚರ್ಚೆ ಮಾಡಿದ್ದೀವಿ.
ಬೆಂಗಳೂರಿನಲ್ಲಿ ಸಚಿವ ಸಂಪುಟ ಸಭೆ ನಡೆಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಾಲ್ತುಳಿತದ ಬಗ್ಗೆ ಚರ್ಚೆ ನಡೆಸಿದ್ರು. ಹೈಕೋರ್ಟ್ ಮಾಜಿ ನ್ಯಾಯಾಧೀಶ ಮೈಕಲ್ ಡಿ ಕುನ್ಹಾ ನೇತೃತ್ವದಲ್ಲಿ ನ್ಯಾಯಾಂಗ ತನಿಖೆ ನಡೆಸಲಾಗುತ್ತೆ. ಏಕಸದಸ್ಯ ಆಯೋಗವು ಪ್ರಕರಣದ ತನಿಖೆ ನಡೆಸುತ್ತೆ ಎಂದು ಮಾಹಿತಿ ನೀಡಿದರು.
ನಮ್ಮ ಹೈಕೋರ್ಟ್ನ ಮಾಜಿ ನ್ಯಾಯಾಧೀಶರಾದಂಥ, ನಿವೃತ್ತ ನ್ಯಾಯಾಧೀಶರಾದಂಥ ಮೈಕೆಲ್ ಕುನ್ಹಾ, ಜಸ್ಟಿಸ್ ಮೈಕೆಲ್ ಕುನ್ಹಾ ಅವರ ನೇತೃತ್ವದಲ್ಲಿ ಒನ್ ಮ್ಯಾನ್ ಕಮಿಷನ್ ಅನ್ನ ಅಪಾಯಿಂಟ್ ಮಾಡಿದ್ದೀವಿ.
ಇನ್ನೊಂದೆಡೆ 11 ಜನರನ್ನ ಬಲಿ ಪಡೆದ ಕಾಲ್ತುಳಿತ ಪ್ರಕರಣದ ಬಗ್ಗೆ ಸಿಐಡಿ ತನಿಖೆ ನಡೆಸಲಾಗುತ್ತೆ. ಕಬ್ಬನ್ ಪಾರ್ಕ್ ಠಾಣೆಯಿಂದ ಸಿಐಡಿಗೆ ಈ ಕೇಸನ್ನ ಹಸ್ತಾಂತರಿಸಲಾಗುತ್ತದೆ ಎಂದು ಸಿಎಂ ತಿಳಿಸಿದರು.
ಇದನ್ನ ತನಿಖೆಯನ್ನ ಸಿಐಡಿಗೆ ವಹಿಸಿದೀವಿ. ಎಫ್ಐಆರ್ ಇದೆಯಲ್ಲಪ್ಪ, ಎರಡು ಎಫ್ಐಆರ್ಗಳು ಹಾಕಿದೀವಲ್ಲ, ಈ ಎಫ್ಐಆರ್ ಅನ್ನ ಈಗ ಪೊಲೀಸ್ನವರು ತನಿಖೆ ಮಾಡ್ತಾ ಇದ್ರು, ಅದನ್ನ ಸಿಐಡಿಗೆ ವಹಿಸಿದ್ದೇವೆ.
ಸದ್ಯ ಪೊಲೀಸರು ಹಾಗೂ chinnaswamy stadium ಮೇಲುಸ್ತುವಾರಿ ಮೇಲಷ್ಟೇ ಸರ್ಕಾರ ಕ್ರಮ ತೆಗೆದುಕೊಂಡಿದೆ. ಸರ್ಕಾರದ ಆಡಳಿತ ಮತ್ತು ರಾಜಕಾರಣಿಗಳ ತಪ್ಪಿಲ್ವಾ ಅನ್ನೋ ಪ್ರಶ್ನೆಗೆ ನ್ಯಾಯಾಂಗ ತನಿಖಾ ವರದಿ ಬಂದ ಮೇಲಷ್ಟೇ ಕ್ರಮ ಅನ್ನೋ ರಾಗ ಹಾಡ್ತಿದ್ದಾರೆ. Bureau report, Republic Kannada.